Delhi crime Kannada ನ್ಯೂಸ್ಗೆ ಸ್ವಾಗತ. ನಮ್ಮ ದೃಷ್ಟಿ ನಿಮ್ಮೆಲ್ಲರ ಮೇಲೆ. ದಿನಾಂಕ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಭಾಷ್ ರಸ್ತೆಯಲ್ಲಿ ನೆಲೆಸಿರುವ ಶ್ರೀ ಕನ್ಯಕಾ ಪರಮೇಶ್ವರಿ ಜನಾರ್ದನ ಸ್ವಾಮಿ ನಗರೇಶ್ವರ ಸ್ವಾಮಿ ದೇವಾಲಯ ಟ್ರಸ್ಟ್ ಆಶ್ರಯ ಅನುದಾನದಿಂದ ಧಾರ್ಮಿಕ ವಿಧಿ ವಿಧಾನಗಳಿಂದ ವೇದ ಪಂಡಿತರ ಮಾರ್ಗದರ್ಶನದಲ್ಲಿ ಶ್ರೀ ಪಾರ್ವತೀ ದೇವಿ ಹಾಗೂ ಗರುಡ ದೇವರ ಪುನರ್ ಪ್ರತಿಷ್ಠಾಪನೆ ಸ್ವಾಗತ ಕಮಾನು ಶಿಲಾತೋರಣದ ಮೇಲೆ ಕಲಶ ಪ್ರತಿಷ್ಠಾಪನೆಯನ್ನು ಶಾಸ್ತ್ರಾನುಸಾರವಾಗಿ ಅತಿ ಪುರಾತನವಾದ ಶ್ರೀ ಕೃಷ್ಣದೇವ ಕೃಷ್ಣ ದೇವಾಲಯ ಹಾಗೂ ವಿಜಯನಗರ ಸಾಮ್ರಾಜ್ಯ ಚೋಳರ ಕಾಲದಲ್ಲಿ ಕಲ್ಲು ಶಿಲ್ಪಕಲೆಯ ಬೀಡು ಚಿಂತಾಮಣಿಯ ವೈಭವವಾದ ಶ್ರೀಚಕ್ರ ಸ್ಥಾಪನೆಯ ದೇವಸ್ಥಾನ ವಿಷ್ಣು ಶಿವಾಲಯ ದೇವಾಲಯವಾಗಿದ್ದು ನೋಡಲು ಅತಿ ಮನಮೋಹಕವಾಗಿದೆ. ಇಂತಹ ದೇವಸ್ಥಾನ ಚರಿತ್ರೆ ಹೊಂದಿರುವ ದೇವಸ್ಥಾನ. ಚಿಂತಾಮಣಿಯಲ್ಲಿ ಚರಿತ್ರೆಯಲ್ಲಿ ಮೊದಲನೆಯ ದೇವಸ್ಥಾನವೆಂದರೆ ತಪ್ಪಾಗಲಾರದು. ನಮ್ಮ ವೀಕ್ಷಕರಿಗೆ ಇಂತಹ ದೇವಸ್ಥಾನದ ಅದ್ಭುತ ಮನಮೋಹಕ ನೋಟವನ್ನು ಡೆಲ್ಲಿ ಕ್ರೈಮ್ ನ್ಯೂಸ್ ಚಿಂತಾಮಣಿಯವರಿಂದ ತೋರಿಸಲು ಪ್ರಯತ್ನಿಸಿರುತ್ತೇವೆ. ಈ ದೇವಾಲಯದ ಚಿತ್ರೀಕರಣವನ್ನು ತೆಗೆಯಲು ಕೆ ಆರ್ ರಾಮಮೋಹನ್ ಗುಪ್ತಾ ಅಧ್ಯಕ್ಷರು ಹಾಗೂ ಕೆ ಎಸ್ ಶಿವಪ್ರಸಾದ್ ಕಾರ್ಯದರ್ಶಿಗಳು ಮತ್ತು ಕೆ ಎಸ್ ರಮೇಶ್ ಬಾಬು ಖಜಾನ್ಸಿಗಳು ಉಪಸ್ಥಿತರಿದ್ದರು. ಸಂಪೂರ್ಣ ಸಹಕಾರವನ್ನು ನೀಡಿದರು. ಬೆಳಿಗ್ಗೆ ಹೋಮ ಹವನ ಪುಣ್ಯ ಆಹುತಿ ಶ್ರೀ ವಾಸವಿ ಶಾಲೆಯ ಶಿಕ್ಷಕರು ಹಾಗೂ ಆಡಳಿತ ವರ್ಗದ ಎಲ್ಲ ಸಿಬ್ಬಂದಿಯವರು ಹಾಜರಿದ್ದರು. ತೀರ್ಥ ಪ್ರಸಾದ ಊಟ ಉಪಚಾರಗಳನ್ನು ಮಾಡಿ ಜನರ ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ಮುಖ್ಯ ಶಿಕ್ಷಕರಾದ ಯಶೋಧ ಮೇಡಮ್ ರವರು ಭಕ್ತಾದಿಗಳನ್ನು ಆಹ್ವಾನಿಸುವ ದೃಶ್ಯ ಕಂಡುಬಂತು. ರಾಜಬೀದಿಗಳಲ್ಲಿ ತೇರು ಎಳೆದು ಭಕ್ತಾದಿಗಳ ಗಮನ ಸೆಳೆದಿರುತ್ತದೆ. ಪೊಲೀಸ್ ಇಲಾಖೆಯವರವರು ಬಿಗಿ ಭದ್ರತೆಯನ್ನು ಏರ್ಪಡಿಸಿರುತ್ತಾರೆ. ಎಲ್ಲ ಸಮಸ್ತ ಚಿಂತಾಮಣಿ ನಗರ ಮತ್ತು ಸುತ್ತಮುತ್ತ ನಿವಾಸಿಗಳು ತಮ್ಮ ದೇವಸ್ಥಾನ ಹಾಗೂ ಶಾಲೆಗೆ ಭೇಟಿ ಮಾಡಿ ಹೆಚ್ಚಿನ ವಿವರಗಳನ್ನು ಪಡೆಯಲು ಕೋರಿದೆ. ವರದಿಗಾರರು N Krishnamurthy, Delhi crime news ಹಾಗೂ ನೇತಾಜಿ ಸಿಂಗ್ ಟೀಮ್ ಮುಖ್ಯಸ್ಥರು, ಚಿಂತಾಮಣಿ ಘಟಕ.
ಆ ಕಡೆ ಹೋಗಿ ಸ್ವಲ್ಪ ಬನ್ನಿ ಅಂತ ಹೇಳಿ.
ಮೇಡಮ್,
ಬನ್ನಿ.
ನ್ಯೂಸ್ ಚಾನಲ್.
ಕಾನೂನು ತೆಗೆದ್ಬಿಡಕ್ಕೆ ಇದೆಲ್ಲ ಬಂದಿದೆ.
ಎಲ್ಲ
ఐశ్వర్యము సౌభాగ్యము పొందండి.
ದೇವರುಗಳು.
అభయమిచ్చు మన తల్లిని భక్తి తోడ కొలవండి. ఆరోగ్యము ఐశ్వర్యము సౌభాగ్యము పొందండి. బంగారు చీరలో మెరిసేటి అమ్మలు.
ಹೋಗಿ ಹೋಗಿ.
ಇದು ಸಿಂಹ ಒಬ್ಬ ಮನುಷ್ಯನ ತಿಂತಾ ಇರುವಂತಹದ್ದು ದೃಶ್ಯ ದೃಶ್ಯಗಳು. ಮತ್ತೆ ಕೋತಿ ಮರ್ಕಟ ಇದ್ರ ಮೇಲೆ ನಿಂತ್ಕೊಂಡಿರೋಂಥದ್ದು. ಆಮೇಲೆ ಆ ಈಶ್ವರನ ಮಾರ್ಕಂಡೇಯನ ದೇವಸ್ಥಾನಕ್ಕೆ ಹೋಗ್ತಾ ಇರುವಂತಹದ್ದು ಮಾರ್ಕಂಡೇಯನ ಇದು ಕೋತಿಗಳು ಮತ್ತೆ ನವಿ ನವಿಲು ಇವೆಲ್ಲ ಇದೆ. ಮತ್ತೆ ಈ ಕಡೆ ಮುಂದೆ ಹೋಗೋಣ. ಮುಂದೆ ನೋಡಿ, ಮತ್ತೆ ಆಗಿನ ಕಾಲ ಕೃಷ್ಣದೇವರಾಯರ ಕಾಲದಲ್ಲಿ ಮಹಾರಾಜರು ಅವರು ಕೃಷ್ಣದೇವರಾಯರನ್ನ ಕೆತ್ತಿದ್ದಾರೆ. ಆಮೇಲೆ ಇಂಥ ಸುಂದರವಾದಂತಹದ್ದು ಅಲ್ಲಿ ಕಳಿಶ ಕಂಬಗಳಿದೆ, ಕಳಿಶ ಕಂಬಗಳಿದೆ. ಮೇಲೆ ಒಂದು ಎಂಟು ದಿಕ್ಕುಗಳಲ್ಲಿ, ಮೇಲೆ ಎಂಟು ದಿಕ್ಕುಗಳಲ್ಲಿ ಇರುವಂತಹದ್ದು ದೇವತೆಗಳು, ದುರ್ಗಾದೇವಿ ಇದೆ ಇದರಲ್ಲಿ. ಆಮೇಲೆ ಈ ನವಿಲು, ಸುಂದರವಾದಂಥ ಕೆತ್ತನೆ ಇದು ಬಹಳ ಪುರಾತನ ಕಾಲ ಕಾಲದ್ದು ಅದೆಲ್ಲ ಹೇಳ್ತೀನಿ ಆಮೇಲೆ.
ಸರ್, ಪುರಾತನ ಕಾಲದ್ದಾ ಇದು? ಹಾಂ ಹಾಂ.
ದಯವಿಟ್ಟು ನೋಡಿ, ಈ ಕಡೆ ಬಂದು ಇನ್ನು ಇನ್ನೊಂದು ಮುಂದಕ್ಕೆ ಹೋಗೋಣ, ಸ್ವಲ್ಪ ಈ ಸ್ವಲ್ಪ ಮುಂದಕ್ಕೆ ಹೋಗೋಣ ಬನ್ನಿ. ಆಮೇಲೆ ಇಲ್ಲಿ ಚೇಳು ಮಹಾಬಲಿ ಮಹಾಬಲಿಪುರವಂತ ಮಹಾಬಲಿಪುರನಲ್ಲಿರುವಂತಹದ್ದು ಇಲ್ಲಿ ಏನು ಬಂಗಾರ ಬಲ್ಲಿ ಅಂತ ಅಲ್ಲಿದೆ. ಇಲ್ಲಿ ಕತ್ತ ಕೆತ್ತನೆ ಮಾಡಿರುವಂತಹದ್ದು ಚೋಳರ ಕಾಲದ್ದು. ಇದು ಚೋಳರ ಕಾಲದ್ದು ಬಲ್ಲಿ, ಬಲ್ಲಿ ಅಂತ ಹೇಳಿದ್ರೆ ಹಲ್ಲಿ ಅಂತ ಹೇಳ್ತಾರೆ. ಈ ತೆಲುಗಿನಲ್ಲಿ ಬಲ್ಲಿ ಅಂತ ಹೇಳ್ತಾರೆ ಇದನ್ನ. ಮತ್ತೆ ನೋಡಿ, ಅಶೋಕ ವೃಕ್ಷ ಹೂವಂತಹದ್ದು ಸಿಂಹ, ಈ ತರ ಅವ್ರದ್ದು ಸಿಂಹ ಲಾಂಛನ ಇತ್ತು, ಸಿಂಹ ಲಾಂಛನನ್ನ ಕೊಟ್ಟಿದ್ದಾರೆ ಅವರು. ಆಮೇಲೆ ಆನೆಗಳಿದೆ, ಮೇಲೆ ಎಲ್ಲ ಆನೆಗಳಿದೆ. ಆಮೇಲೆ ಇನ್ನ ಮುಂದಕ್ಕೆ ಹೋಗೋಣ. ಹೀಗೆ ಹೋಗ್ತಾ ಹೋಗ್ತಾ ನಾವು ಬನ್ನಿ ನೋಡಿ, ಇಲ್ಲಿ ಸುಂದರವಾದಂಥ ಕೆತ್ತನೆಗಳು, ಅವ್ರದ್ದು ಮನೆ, ಆಗಿನ ಕಾಲದ ಮನೆಗಳು. ಆಮೇಲೆ ಲಾಂಛನಗಳು ಅವ್ರದ್ದು, ಆನೆ ಇದೆ, ಪುರಾಣಿ ಇಟ್ಕೊಂಡಿರೋಂಥದ್ದು ಇದೆ. ಆಮೇಲೆ ಈ ಮಹಾರಾಜರ ಕಾಲದಲ್ಲಿ ಸ ಸತ್ಯ ಸಾಯಿಸೋದಕ್ಕೆ ಹೋಗಿರುವಂಥ ತಲೆಗಳಿದೆ, ಸಾಯಿಸಿರುವಂಥ ಚೆಂಡಾಡಿರುವಂಥದ್ದು. ಅವರು ಆಗಿನ ಕಾಲದಲ್ಲಿ ಪಾಳೆಗಾರರು, ಅವರೆಲ್ಲ ಕೆತ್ತಿದ್ದಾರೆ ಕೆತ್ತಿದ್ದಾರೆ. ಮತ್ತೆ ಇದೇ ರೀತಿಯಾಗಿ ಮುಂದೆ ಹೋಗಿದ್ರೆ ಮತ್ತೆ ಭೂ ಕೈಲಾಸ, ಕೈಲಾಸನ ಸೃಷ್ಟಿ ಮಾಡಿದ್ದಾರೆ. ಇದನ್ನ ದೇವ ದೇವ ದೇವತೆಗಳು ಎಲ್ಲ ಇಲ್ಲಿ ನಿಂತು ನಿಂತ್ಕೊಂಡಿರುವಂತಹದ್ದು. ದೇವೇಂದ್ರ, ಬ್ರಹ್ಮ ಇವರೆಲ್ಲ ಇದ್ದಾರೆ ಇಲ್ಲಿ. ಆಮೇಲೆ ಆಂಜನೇಯ ಇದನ್ನ ಈ ಕೈಲಾಸಗಿರಿಯನ್ನ ಎತ್ಕೊಂಡು ಹೋಗಿರುವಂತಹದ್ದು ಬ್ರಹ್ಮನಿಗೆ ಇದನ್ನ ಈ ಕೈಲಾಸ ಪರ್ವತವನ್ನು ಎತ್ಕೊಂಡಿರೋದು ಇಲ್ಲಿ ಮರ್ಕಟ ಅಂದ್ರೆ ಕೋತಿ, ಮತ್ತೆ ಆಂಜನೇಯ, ವೀರಾಂಜನೇಯ ಅಂತ ಹೇಳ್ಬಿಟ್ಟು ಹೇಳ್ಬೋದು ಇದನ್ನ. ಹೀಗೆ ಮುಂದಕ್ಕೆ ಹೋದಾಗ ನಾವು ಇಲ್ಲಿ ಚತುರ್ಮುಖ ಬ್ರಹ್ಮ ಬ್ರಹ್ಮ ಇದ್ದಾರೆ, ಇಲ್ಲಿ ಚತುರ್ಮುಖ ಬ್ರಹ್ಮ ಇದ್ದಾನೆ. ಮತ್ತೆ ಇಲ್ಲಿ ಬಂಗ್ ಮತ್ತೆ ಬಂಗಾರ ಬಲ್ಲಿ ಇದೆ.
ಬಲ್ಲಿ ಇದೆ, ಈ ಕಡೆ ಅಶೋಕ ವೃಕ್ಷ ಇದೆ, ಈ ಕಡೆ ಮರ್ಕಟ ಕೋತಿ ಇದೆ. ಇದನ್ನು ನೋಡಿ ಮುಂದೆ ಮಾರ್ಕಂಡೆ ಭಕ್ತ ಮಾರ್ಕಂಡ ಸಂಹಾರಕ್ಕೆ ಹೋದಾಗ ಯಮರಾಜ ಯಮಧರ್ಮರಾಜ ಯಾವ ಥರ ಗೆದ್ದುತ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅದನ್ನ ಆಂಜನೇಯ ಮತ್ತು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇವರು ಇವ್ರ ಇವ್ರ ಮೇಲೆ ಯುದ್ಧಕ್ಕೆ ಹೋಗ್ತಾ ಇರೋದು, ರಾವಣಾಸುರದ ಮೇಲೆ ಹೋಗ್ತಾ ಇರುವಂಥದ್ದು, ರಾವಣ ಮೇಲೆ ಹೋಗ್ತಾ ಇರುವಂಥದ್ದು. ಇದು ಆ ಭಕ್ತ ಪ್ರಹ್ಲಾದನ ವಿಚಾರದಲ್ಲಿ ಬಂದ ಭಕ್ತ ಪ್ರಹ್ಲಾದನಲ್ಲಿ ಆಕೆ ಸಿಗಿತಾ ಇರುವಂತಹದ್ದು ನರಸಿಂಹ, ಉಗ್ರ ನರಸಿಂಹ, ಭಕ್ತ ಪ್ರಹ್ಲಾದ ಮತ್ತೆ ಹಿರಣ್ಯಕಶಿಪುವನ್ನ ಸಂಹಾರ ಮಾಡುವಂಥದ್ದು ಇದು. ನೋಡಿ, ಇದು ಚ ಪಂಚಮುಖಿ ಆಂಜನೇಯ, ಪಂಚಮುಖಿ ಆಂಜನೇಯನ ಚಿತ್ರೀಕರಣ ಮಾಡಿದ್ದಾರೆ. ಹಾಗೆ ನರಸಿಂಹನ ಅವತಾರ ಕೂಡ ಇದೆ ಅದರಲ್ಲಿ. ಮತ್ತೆ ಆನೆಗಳು, ಜಿಂಕೆ, ಮತ್ತೆ ನರಸಿಂಹ ಅವತಾರ ಇದೆ. ಹೀಗೆ ಮುಂದುವರೆದು ಹೋಗುವಂತ ಸೈಡಲ್ಲಿ ಸಾಲು ಭಂಗಿಗಳಲ್ಲಿ ಮತ್ತೆ ನವಿಲುಗಳಿವೆ ಇಲ್ಲಿ. ಮತ್ತೆ ಇದನ್ನ ಲೆಕ್ಕ ಹಾಕಿದಾಗ ನಾವು ರಾವಣ ಬ್ರಹ್ಮ ಸಂಹಾರಕ್ಕೆ ಮಾಡಕ್ಕೆ ಹೋಗ್ತಾ ಇರುವಂತಹದ್ದು ಇದೆ. ಮತ್ತೆ ಒಂಬತ್ತು ಇವಿದೆ, ನವರಾಶಿಗಳಿದೆ, ನವದುರು ಇದರಲ್ಲಿದೆ, ರಾಶಿಗಳಿದೆ ಇಲ್ಲಿ. ಮತ್ತು ಗಣಪತಿ ಇದೆ ಬಲಭಾಗದಲ್ಲಿ, ಮತ್ತು ಎಡಭಾಗದಲ್ಲಿ ಎರಡು ಎರಡು ಆನೆಗಳಿದೆ. ಅದು ಮಧ್ಯದಲ್ಲಿ ವಿಘ್ನೇಶ್ವರನಿದ್ದಾನೆ. ಆ ಕಡೆ ನಾವು ಹೋದಾಗ ಎಡ ಇದು ಬಲಭಾಗ ಆಯಿತು. ಎಡಭಾಗಕ್ಕೆ ಹೋದಾಗ ನಾವು ಮೂರು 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 ತ್ರಿವರ್ಣದಲ್ಲಿ ಮೂರು ಪಂಚಮುಖಿ, ಇದು ಮೂರು ಭಾಗದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನೋದು ಇದೆ ಇಲ್ಲಿ. ಆಮೇಲೆ ಅದಕ್ಕೆ ಸ ತಕ್ಕಂತೆ ಇದರಲ್ಲಿ ಎರಡು ಆನೆಗಳಿದೆ ಇಲ್ಲಿ ನೋಡ್ಬೋದು ನೀವು. ಮತ್ತೆ ಅದನ್ನು ಆಕಾಶ ಮಾರ್ಗದಲ್ಲಿರುವಂಥದ್ದು, ರಥದಲ್ಲಿ ಹೋಗ್ತಾ ಇರುವಂಥದ್ದು ನಾವು ನೋಡ್ಬೋದು. ಅದರಲ್ಲಿ ಯುದ್ಧಕ್ಕೆ ರಾಮ ಹೋಗ್ತಾ ಇದ್ದಾನೆ, ರಾವಣಾಸುರನ ಸಂಹಾರ ಮಾಡೋದಕ್ಕೆ ನೀವು ಹೋಗ್ತಾ ಇದ್ದಾನೆ, ರಾವಣ ಸಂಹಾರಕ್ಕೆ ಹೋಗ್ತಾ ಇದ್ದಾನೆ ಶ್ರೀರಾಮ ಶ್ರೀರಾಮ ಹೋಗ್ತಾ ಇದ್ದಾನೆ. ಅದರಲ್ಲಿ ಪುಷ್ಪ ಇದರಲ್ಲಿ ಹೋಗ್ತಾರೆ, ಪುಷ್ಪ ಪಲ್ಲಕ್ಕಿ ಇದರಲ್ಲಿ ಹೋಗ್ತಾ ಇದ್ದಾರೆ. ಮತ್ತೆ ಕೆಳಗಡೆ ನೋಡ್ಬೋದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಗೀತಾ ಗೀತಾ ಪಾರಾಯಣ ನೋಡ್ಬೋದು. ಭಗವದ್ಗೀತೆಯಲ್ಲಿ ಕೃಷ್ಣ ಮತ್ತೆ ಅರ್ಜುನ ಕೃಷ್ಣನೇ ಓಡಿಸ್ತಾ ಇದ್ದಾನೆ.
ನಮಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ವಾಸವಿ ದೇವಸ್ಥಾನದ ಎಲ್ಲರಿಗೂ ನಮ್ಮ ಕಡೆಯಿಂದ ಕೃತಜ್ಞತೆಗಳು, ಧನ್ಯವಾದಗಳು.
ಮತ್ತೆ ಈ ಮೂರು ನಾವು ನೋಡ್ಬೋದು. ಮತ್ತೆ ಈ ಮರ್ಕಟಗಳು ಇರುವಂತಹದ್ದು ನಾವು ಒಂಬತ್ತು ನಾವು ನೋಡ್ಬೋದು. ಇದರಲ್ಲಿ ಬಹಳ ಚಿತ್ರೀಕರಣ ಸುಂದರವಾಗಿದೆ ಇದು. ಈಗ ಪುರಾತನವಾದಂಥ ಗರುಡ ಧ್ವಜ ಇದೆ ಇಲ್ಲಿ, ಪುರಾತನವಾದಂಥ ಗರುಡ ಧ್ವಜ ಇದು ಇವತ್ತು ಪ್ರತಿಷ್ಠಾಪನೆ ಇದೆ. ಇವತ್ತು ಗರುಡನ ಪ್ರತಿಷ್ಠಾಪನೆ ಮತ್ತೆ ಪಾರ್ವತಿ ದೇವಸ್ಥಾನದ್ದು ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇವತ್ತು ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇದನ್ನ ಇದನ್ನು ಇದು ಪುನರ್ ಪ್ರತಿಷ್ಠಾಪನೆ. ಮತ್ತೆ ನೋಡಿ, ಇದೆಲ್ಲ ಬಹಳ ಕಳಶಗಳಿದೆ, ಇದರಲ್ಲಿ ಕಳಶಗಳು ಇದೆ. ಆಮೇಲೆ ಇದಕ್ಕೆ ಬಂದಾಗ ನಾವು ಚಕ್ರಲ್ಲಿ ಶ್ರೀಚಕ್ರಗಳಿದೆ, ಇಲ್ಲಿ ಶ್ರೀಚಕ್ರಗಳಿದೆ ಇಲ್ಲಿ. ಇದೆಲ್ಲ ಶ್ರೀಚಕ್ರ ಅಂತ ಹೇಳ್ತಾರೆ. ಮತ್ತೆ ಇದನ್ನು ನೋಡಿ, ಭಕ್ತ ಮಾರ್ಕಂಡೇಯ ಹಿಂದ್ಗಡೆ ಹಿಂದ್ಗಡೆ ಬಂದಾಗ ನಾವು ಭಕ್ತ ಮಾರ್ಕಂಡೇಯನ ನಾವು ಚಿತ್ರಗಳನ್ನು ನೋಡ್ಬೋದು. ಸಂಹಾರಕ್ಕೆ ಮಾಡ್ತಾ ಇರೋದು ಭಕ್ತ ಮಾರ್ಕಂಡೇಯ. ಹೋದಾಗ ಈಶ್ವರ ಈಶ್ವರನು ಅದನ್ನು ತಡಿತಾನೆ. ಇಲ್ಲಿ ಬನ್ನಿ, ಇದನ್ನು ನೋಡಿ, ಇದು ಈಶ್ವರ ಭಕ್ತ ಮಾರ್ಕಂಡೇಯನನ್ನು ಸಂಹಾರ ಮಾಡೋಕ್ಕೆ ಬಂದಾಗ ಅವನು ರಕ್ಷಣೆ ಮಾಡೋಕ್ಕೆ ಬರ್ತಾನೆ, ಯಮಧರ್ಮರಾಜನ್ನ ರಕ್ಷಣೆ ಮಾಡೋಕ್ಕೆ ಬರ್ತಾನೆ. ಇದನ್ನು ನಾವು ನೋಡ್ಬೋದು. ಇದರಲ್ಲಿ ಈ ಚಿತ್ರೀಕರಣನ ನಾವು ಹೇಳ್ತೇವೆ. ಇದು ಸುಂದರವಾದಂಥ ತುಳಸಿ ಕಟ್ಟೆ ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲಿ ತುಳಸಿ ಕಟ್ಟೆ, ಇದನ್ನು ತುಳಸಿ ಕಟ್ಟೆ ಅಂತ ಹೇಳ್ತಾರೆ. ಇದಕ್ಕೆ ಬಹಳ ಈ ಚತುರ್ಮುಖ ನಾಲ್ಕು ಮುಖಗಳಲ್ಲಿ ನಾಲ್ಕು ಭಾಗಗಳಲ್ಲಿ ವಿಂಗಡಣೆ ಮಾಡಿದ್ದಾರೆ. ಇದು ಇದರಲ್ಲಿ ಬಹಳ ಸುಂದರವಾಗಿದೆ. ಇದನ್ನು ನಾವು ನೋಡಿದಾಗ ಬೇಲೂರು ಜ್ಞಾಪಕ ಬರುತ್ತೆ, ಅಥವಾ ಹೊಯ್ಸಳ ಸಾಂಪ್ರದಾಯ ಶೈಲಿನಲ್ಲಿದೆ ಇದು. ಇನ್ನೊಂದು ಚೋಳರಾಜರ ಶೈಲಿನಲ್ಲಿದೆ. ಮತ್ತು ಇನ್ನೊಂದು ನಾವು ನೋಡಿದಾಗ ಈ ಕಡೆ ಈ ಭಾಗದಲ್ಲೆಲ್ಲ ಗಂಗರು ಜಾಸ್ತಿ ಇದ್ದರು, ಚೋಳರು ಜಾಸ್ತಿ ಇದ್ದರು. ಆ ಚೋಳರ ಕಾಲದ್ದು ಇದು ಚೋಳ ಕಾ ಚೋಳ ರಾಜರ ಕಾಲದ್ದು ಅಂತ ಹೇಳ್ಬಿಟ್ಟು ನಾವು ಇದನ್ನು ಅನಲೈಸ್ ಮಾಡ್ತಾ ಇದ್ದೀವಿ.
ಒಳಗಡೆ ಇರೋರ್ನೆಲ್ಲರೂ ಹೊರಗಡೆ ಬಂದ್ಬಿಡೋದು ಕೇಳ್ರಿ. ಒಳಗಡೆ ಇರೋರ್ನೆಲ್ಲರೂ ಹೊರಗಡೆ ಬರಕ್ ಹೇಳ್ರಿ.
ದಯವಿಟ್ಟು ಎಲ್ಲ ಚಿಂತಾಮಣಿ ಜನತೆ ಇಂಥ ದೇವಸ್ಥಾನವನ್ನು ನೀವು ಮರ್ತಿದ್ದೀರಿ, ಗೊತ್ತಿಲ್ವೋ ಅಥವಾ ಗೊತ್ತಿದೆಯೋ ಗೊತ್ತಿಲ್ಲ. ದಯವಿಟ್ಟು ಇನ್ನು ಮುಂದಾದ್ರೂ ಇಂಥ ದೇವಾಲಯಕ್ಕೆ ನೀವು ಆಗಾಗ ನೀವು ಬಂದು ನೀವು ಭಗವಂತನ ಕೃಪೆ ಪಾತ್ರ ಆಗಬೇಕು. ಇಂಥವೆಲ್ಲ ದೃಶ್ಯಗಳನ್ನು ನೀವು ನಾವು ನೋಡಬೇಕು. ಇಂಥವು ನೋಡಿ, ಇದನ್ನು ಕಟ್ಟೆ ಅಂತ ಹೇಳ್ತಾರೆ. ಇದನ್ನು ಇದು ಧ್ವಜಾಸ್ತಂಭ ಅಂತ ಹೇಳ್ತಾರೆ. ಧ್ವಜಾಸ್ತಂಭ ಹೊಸದಾಗಿದೆ, ಹಳೆ ಕಾಲದ್ದು ಇದು. ಇದಕ್ಕೆ ಬಹಳ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಬಹಳ ಕಮಲ ಇದೆ, ಕಮಲದಲ್ಲಿ ನಿಂತಿರೋಂಥ ಇದೆ. ಇದು ಮೇಲ್ದೀಪ, ಮೇಲ್ದೀಪ ಅಂತ ಹೇಳ್ತಾರೆ. ಮೇಲ್ದೀಪ ಇಡುವಂಥದ್ದು ಇದು ಈಶ್ವರನ ಶಿವರಾತ್ರಿ ದಿವಸ. ಆಮೇಲೆ ವಿಷ್ಣು ದೀಪ, ಶಿವದೀಪ ಅಂತ ಬರುತ್ತೆ. ಇದನ್ನು ಇಡುವಂಥದ್ದು ಈ ಜಾಗ ಇದು. ಇದನ್ನು ದಯವಿಟ್ಟು ಜನಕ್ಕೆ ತೋರಿಸ್ಬೇಕು. ಇದನ್ನು ನಾಲ್ಕು ಮೂಲೆಯಲ್ಲಿ ಆಂಜನೇಯ ಇದ್ದಾರೆ, ಇದನ್ನು ಹೊತ್ಕೊಂಡಿದ್ದಾರೆ. ಇದನ್ನು ಇಂಥ ದೃಶ್ಯಗಳನ್ನು ನಾವು ನೋಡ್ಬೋದು. ಹೊಸದಾಗಿ ನಿರ್ಮಾಣ ಮಾಡಿರುವಂಥದ್ದು ಗೋಪುರನ ಬನ್ನಿ ತೋರಿಸೋಣ, ಬನ್ನಿಕ್ಕೆ ಬನ್ನಿ ತೋರಿಸೋಣ. ಇದು ಹೊಸದಾಗಿ ಹೊಸದಾಗಿ ಆಗಿರುವಂಥದ್ದು. ಹೊಸದಾಗಿ ಐದು ಕಳಶಗಳಿಟ್ಟಿದ್ದಾರೆ. ಐದು ಕಳಶಗಳಿಟ್ಟಿರುವಂಥದ್ದು ಇದು ಹೊಸದಾಗಿ ಇದು ಮಾಡಿರುವಂಥದ್ದು. ಪುನರ್ಜೀವನ ಮಾಡಿದ ಪುನರ್ ನಿರ್ಮಾಣ ಮಾಡಿದ್ದಾರೆ ಇದನ್ನು. ಇದು ಪುನರ್ ನಿರ್ಮಾಣ ಮಾಡಿದ್ದಾರೆ. ಐದು ಕಂಬಗಳು, ಐದು ಪೂರ್ಣ ಕಂಬಗಳು ಇಟ್ಟಿದ್ದಾರೆ. ಇದನ್ನು ಇವತ್ತು ಪ್ರತಿಷ್ಠಾಪನೆ. ಆಮೇಲೆ ಒಂದು ಕಂಬ ಅಲ್ಲಿ ಇಟ್ಟಿದ್ದಾರೆ, ಗರುಡ ಗರುಡ ಸ್ತಂಭದಲ್ಲಿ ಇಟ್ಟಿದ್ದಾರೆ.
ಅದನ್ನು ಇವತ್ತು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಆಮೇಲೆ ಇವತ್ತು ಒಳ್ಳೆಯ ಲಗ್ನ ಅಂತ ಹೇಳ್ಬಿಟ್ಟು ಈ ಹಸುವನ್ನ ಕೂಡ ಇಟ್ಕೊಂಡು ಬಂದಿದ್ದಾರೆ. ಹಸು ಗೋಮಾತೆಯನ್ನು ಒಳಗಡೆ ಕರ್ಕೊಂಡೋಗಿ ಗೋ ಪ್ರದಕ್ಷಿಣೆ ಮಾಡಿಸಿ ಒಳಗಡೆ ಕರ್ಕೊಂಡೋಗಿ ಅದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಗೋವನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ. ಇದನ್ನು ನಾವು ಸಹ ನೋಡ್ಬೋದು. ಇದನ್ನು ಕ್ಲೋಸ್ ಮಾಡಿ. ಇವರು ರಾಮಮೋಹನ್ ಗುಪ್ತಾ ಈಗ
ಅಧ್ಯಕ್ಷ
ಅಧ್ಯಕ್ಷರಾಗಿದ್ದಾರೆ, ಪ್ರೆಸಿಡೆಂಟ್ ಅಧ್ಯಕ್ಷರಾಗಿದ್ದಾರೆ. ರಾಮಮೋಹನ್ ಗುಪ್ತಾ ಅಧ್ಯಕ್ಷರು, ಜನಾರ್ದನ ಸ್ವಾಮಿ ಮತ್ತು ನಗರೇಶ್ವರ ಸ್ವಾಮಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನದ ಅಧ್ಯಕ್ಷರಾಗಿ ಟ್ರಸ್ಟ್ ಮಾಡಿದ್ದಾರೆ.
ನಗರೇಶ್ವರ
ಆ ಟ್ರಸ್ಟಿಗೆ ಅಧ್ಯಕ್ಷರಾಗಿದ್ದಾರೆ. ಇವರು ನಾಗಾರ್ಜುನ, ಇವರು ತಮ್ಮ.
ತಮ್ಮ
ಇವರು ಏನಾಗಿದ್ದಾರೆ?
ಏ ಟ್ರಸ್ಟ್ ಮೆಂಬರ್ಸ್ ಟ್ರಸ್ಟ್ ಮೆಂಬರ್
ಏನಿಲ್ಲ, ಟ್ರಸ್ಟ್ ಮೆಂಬರ್ ಆಗಿದ್ದಾರೆ. ಸಾಹಸ ಸಹ ಇದರಲ್ಲಿ ಮೆಂಬರ್ ಆಗಿದ್ದಾರೆ.
ಇನ್ನೊಬ್ರು ಇದ್ದಾರೆ ಶಿವಪ್ರಸಾದ್ ಅಂತ.
ಇವರು ಶಿವಪ್ರಸಾದ್ ಅಂತ
ಶಿವಪ್ರಸಾದ್ ಬರ್ತಾರೆ, ಇನ್ನ
ಅವ್ರು
ಅವ್ರ ಅಡ್ವೊಕೇಟ್ ಬರ್ತಾರೆ.
ಬಂದಿಲ್ಲ.
ಬರೋದು ಇನ್ನೂ
ಅವರು
ಅಲ್ಲ ಅಲ್ಲ, ನನ್ನ ತಮ್ಮ
ಸ್ವಲ್ಪ ಲೇಟು.
ಅವರು ಜನ ಇನ್ನೊಬ್ಬ ಶಿವಪ್ರಸಾದ್ ಇದ್ದಾರಾ?
ಇನ್ನೂ ಒಂದು ಶಿವಪ್ರಸಾದ್ ಇದ್ದಾರೆ, ಸ್ವಂತ ಸ್ವಂತ ತಮ್ಮ.
ಒಬ್ಬರೇ.
ಇವ್ರು ಚಿಕ್ಕಪ್ಪನ ಮಗ, ಇವ್ರು ಚಿಕ್ಕಪ್ಪನ ಮಗ.
ಅವರಿದ್ದಾರಾ? ಅಲ್ಲ, ಇವರು ಆಮೇಲೆ ಹೇಳ್ತೀನಿ ನಾನೆಲ್ಲ ವಿಚಾರ ಎಲ್ಲ ಹೇಳ್ತೀನಿ, ಟ್ರಸ್ಟ್ ಹೆಂಗೆ ಅಂತ ಎಲ್ಲ ಹೇಳ್ತೀನಿ ನಾನು. ಈಗ ಸದ್ಯಕ್ಕೆ ಇಷ್ಟು ಮಾತ್ರ ಇರಲಿ. ಈಗ ಇವರಿಬ್ಬರು ಸರ್. ಇದು ಶ್ರೀ ಜನಾರ್ದನ ಸ್ವಾಮಿ ಕನ್ನಿಕಾ ಪರಮೇಶ್ವರಿ ಮತ್ತು ಕನ್ನಿಕಾ ಪರಮೇಶ್ವರಿ ಜನಾರ್ದನ ಸ್ವಾಮಿ ಹಾಗೂ ನಗರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಬಹಳ ಪುರಾತನವಾದಂಥ ದೇವಸ್ಥಾನಗಳು. ಇದು ನಡೆದು ಬಂದಂಥ ಹಾದಿ ಹೇಳಿಲ್ಲ ನಾನು, ಇದು ನಡೆದು ಬಂದಂಥ ಹಾದಿ ಹೇಳ್ತಾ ಇದ್ದೀನಿ. ಇದು ಮೊಟ್ಟ ಮೊದಲನೇದಾಗಿ ಬಹಳ ಚೋಳರಾಜರಾಗಲಿ, ವೈಸ್ರಾಗಲಿ, ಚೋಳರಾಗಲಿ, ಪಲ್ಲವರಾಗಿರ್ಲಿ, ಇಂಥ ದೇವಸ್ಥಾನ ಇದು ಹಳೇದು ಅಂತ ನಿಮಗೆಲ್ಲ ನಾನು ತೋರಿಸಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನಿಮಗೆ.
ಮೇಡಮ್ ಹೋಗಿ, ಪರವಾಗಿಲ್ಲ.
ಇದು ಆದ್ರೇನು ನಿಮ್ಗೇನು ಅಂತ ಹೇಳಿದ್ರೆ, ಇಲ್ಲಿ ನಡೆದು ಬಂದಂಥ ದಾರಿನ ನಾವು ಹೇಳಬೇಕು, ಅದನ್ನು ನಾವು ನಾವು ಮರಿಬಾರ್ದು. ಇದು ಮೊದಲನೇ K R K R Ramachandraiah ಅಂತ, ಆಮೇಲೆ ಕೆ ಆರ್ ಮೋಕ್ಷರಾಮಯ್ಯ ಅಂತ. ಇವರು ಮೊದಲು ಈ ದೇವಸ್ಥಾನನ ನಡೆಸ್ತಾ ಇದ್ರು. ಇವರು ಇವರು ಧರ್ಮದರ್ಶಿಗಳಾಗಿದ್ರು. ಆಗ ಇವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮತ್ತೆ ಇವರು ಟ್ರಸ್ಟ್ ಮಾಡ್ಕೊಳ್ತಾರೆ. ಇವರು ಇವ್ರೇನು ಅಂತ ಹೇಳಿದ್ರೆ ಕನ್ನಿಕಾ ಪರಮೇಶ್ವರಿ ಜನಾರ್ದನ ಸ್ವಾಮಿ ನಗರೇಶ್ವರ ಸ್ವಾಮಿ ಅಂತ ಟ್ರಸ್ಟ್ ಮಾಡ್ಕೊಳ್ತಾರೆ. ಈ ಟ್ರಸ್ಟಲ್ಲಿ ಆಗಿನ ಕಾಲದಲ್ಲಿ ಅವರು ಅಧ್ಯಕ್ಷರಾಗಿದ್ದರು, ಮತ್ತೆ ಜನರಲ್ ಸೆಕ್ರೆಟರಿ ಆಗಿದ್ರು, ಮತ್ತೆ ಅವರು ಟೂ ಫೈವ್ ಜನ ಇದು ಇದು ಅಣ್ಣ ತಮ್ಮಂದಿರಿದ್ರು. ಮತ್ತೆ ಅವರೆಲ್ಲ ಕಾಲ ಕಾಲವಾದಂಥ ನಂತರ ಈಗ ಅವ್ರ ಜನ್ರೇಷನ್, ಅವರ ಮಕ್ಕಳು, ಅವ್ರ ಸಂತತಿ ಈಗ ರಾಮಮೋಹನ್ ಕೆ ಆರ್ ರಾಮಮೋಹನ್ ಗುಪ್ತಾ ಅಂತ ನಾವು ನೋಡ್ಬೋದು. ಈಗ ಅವ್ರನ್ನ ಅಧ್ಯಕ್ಷರನ್ನ ಮಾತಾಡ್ಸಿದ್ದೀವಿ, ಅವರು ಆಗಿದ್ದಾರೆ. ಮತ್ತೆ ಜನರಲ್ ಸೆಕ್ರೆಟರಿ ಆಗಿರ್ತಾರೆ ಕೆ ಆರ್ ಶಿವಪ್ರಸಾದ್ ಅನ್ನೋರು ಇದ್ದಾರೆ. ಅವರನ್ನು ನಾವು ಇಂಟ್ರೊಡ್ಯೂಸ್ ಮಾಡಿಲ್ಲ, ಬರ್ತಾರೆ, ಅವ್ರನ್ನ ಮಾಡೋಣ. ಮತ್ತೆ ರಮೇಶ್ ಕುಮಾರ್ ಅಂತ ಕೆ ಆರ್ ರಮೇಶ್ ಕುಮಾರ್ ಅಂತಿದ್ದಾರೆ, ಅವರು ಇದಕ್ಕೆ ಜನರಲ್ secretary ಆಗಿದ್ದಾರೆ.
K S K S K S K S Ramesh
K S ಇದ್ದಾರೆ, K S K S Ramesh ಅಂತ, ರಮೇಶ್ ಬಾಬು ಅಂತ ಅವರು ಖಜಾನ್ಸಿ ಆಗಿದ್ದಾರೆ.
sec
ಹೀಗೆ ಟ್ರಸ್ಟನ್ನು ಮತ್ತು ಮೆಂಬರ್ಗಳು ಹಾಕ್ಕೊಂಡು ಏನೋ ಲಾಸ್ ಆಗಲಿ ಆಗಲಿ ಏನಾದರೂ ಆಗಿರಲಿ, ಇದನ್ನು ಮಕ್ಕಳಿಗೆ ಒಳ್ಳೆ ನುರಿತವಾದಂಥ ಶಿಕ್ಷಣ ಕೊಡಬೇಕು ಅನ್ನೋದು ಇವರ ಅನಿಸಿಕೆ, ಮುಖ್ಯವಾಗಿ ಮುಖ್ಯ ಗುರಿಯಾಗಿದೆ, ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ ಇವರು. ಮತ್ತು ಈ ದೇವಸ್ಥಾನನ ಸಹ ಇದರಲ್ಲೇ ಪುನರ್ಜೀವನ ಮಾಡಿಕೊಂಡು ಇಂಥ ಹಳೆ ದೇವಸ್ಥಾನನ, ಶಿಥಿಲವಾದಂಥ ದೇವಸ್ಥಾನವನ್ನು ಮತ್ತೆ ಪುನರುಜ್ಜೀವನ ಮಾಡಿಬಿಟ್ಟು ಈ ದೇವಸ್ಥಾನ ಬೆಳೆಸ್ಕೊಂಡು ಹೋಗ್ಬೇಕು. ನಾವು ಹಿಂದೂಗಳು, ಹಿಂದೂ ಸಂತತಿಗಳನ್ನು ಬೆಳೆಸ್ಕೊಂಡು ಹೋಗ್ಬೇಕು, ಸನಾತನ ಧರ್ಮವನ್ನು ನಾವು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಇವರು ಈ ಸನ ಸನಾತನ ಧರ್ಮದನ್ನು ಉದ್- ಉದ್ದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಬಹಳ ಇದಾಗಿ, ಮತ್ತೆ ಅವ್ರು ಬಂದು ಯಾವಾಗಲೂ ಒಂದು ತಿಂಗಳಿಗೆ ಒಂದ್ಸತಿ ನೋಡಿ ನೋವಾಗಿ ಅವರಿಗೆ ಮತ್ತೆ ಅವರು ಈ ಪುನರುಜ್ಜೀವನ ಮಾಡೋಣ, ಇರೋದ್ರಲ್ಲೇ ನಾವು ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಇದಕ್ಕೆ ಮತ್ತೆ ಬಹಳ ಲೇಪನ ಕೊಟ್ಟಿದ್ದಾರೆ. ನಾವು ನೋಡ್ಬೋದು, ಒಳಗಡೆ ಸಿಲ್ವರ್ ಲೇಪನ ಮಾಡಿದ್ದಾರೆ, ಬಣ್ಣ ಕೊಟ್ಟಿದ್ದಾರೆ, ತಲೆ ತರಳಿ ತೋರಣಗಳೆಲ್ಲ ಕೊಟ್ಟಿದ್ದಾರೆ, ಇದಕ್ಕೆ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ಕೆ ಆರ್ ಶಿವ ಪ್ರಸಾದ್ ಅನ್ನೋರು ಇನ್ನೂ ಒತ್ತು, ಯಾಕಂದ್ರೆ ಇಲ್ಲೇ ಇರ್ತಾರೆ ಅವರು, ಅವರು ಅಡ್ವೊಕೇಟ್ ಆಗಿದ್ದಾರೆ ಅಡ್ವೊಕೇಟ್ ಆಗಿದ್ದಾರೆ. ಆಮೇಲೆ ಇವರು ಅಡ್ವೊಕೇಟ್ ಆಗಿ ಬಹಳ ಇದಕ್ಕೆ ಮುಖ್ಯವಾಗಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವ್ರ ಮಾರ್ಗದರ್ಶನ ಕೂಡ ಬಹಳ ಚೆನ್ನಾಗಿ ಸ್ಕೂಲ್ ಆಗಿರ್ಬೋದು, ಅಥವಾ ವಾಣಿಜ್ಯ ಮಹಡಿಗಳಾಗಿರ್ಬೋದು, ಅಥವಾ ದೇವಸ್ಥಾನಗಳಾಗಿರ್ಬೋದು, ಅಥವಾ ಈ ಸ್ಟಾಫನ್ನು ಹತೋಟಿನಲ್ಲಿ ಇಟ್ಕೊಂಡಿದ್ದಾರೆ ಇವರೆಲ್ಲ ಸೇರಿ. ಇದಕ್ಕೆ ನಾವು ಬಹಳ ಆಭಾರಿಯಾಗಿದ್ದೇವೆ. ಮತ್ತು ಇದಕ್ಕೆ ಈ ಈ ಟ್ರಸ್ಟಿಗೆ ಸೇರಿದಂಥದ್ದು ಇನ್ನೂರ ಐವತ್ತು ಎಕರೆ ಇತ್ತು ಹಿಂದೆ. ಅದಾದಮೇಲೆ ದೇವರಾಜ ಕಾಲದಲ್ಲಿ ಏನಾಯಿತು ಅಂತ ಹೇಳಿದ್ರೆ ಬಹಳಷ್ಟು, ಯಾಕೆಂದರೆ ಉಳೋನಿಗೆ ಭೂಮಿ, ದುನ್ಯವಣಿಗೆ ಭೂಮಿ ಅಂತ ಹೇಳ್ಬಿಟ್ಟು ತೆಲ ಇದರಲ್ಲಿ ತಗೊಂಡು ಬಂದರು. ಅಂಥದ್ರಲ್ಲಿ ಟೆನೆಂಟ್ ಆ್ಯಕ್ಟಲ್ಲಿ ಅವೆಲ್ಲನೂ ಸಹ ಅವರವರು ಅವ್ರವ್ರಿಗೆ ಆಗೋಗ್ಬಿಡ್ತು. ಮತ್ತು ದುರಂತ ಏನು ಅಂತ ಹೇಳಿದ್ರೆ ಈಗ ಇಷ್ಟೇ ಇದಕ್ಕೆ ಉಳಿತಾಯವಾಗಿರೋದು ಅಂತ ನನಗೆ ಕಾಣಿಸುತ್ತೆ. ಇದರಲ್ಲೇ ಅದರಲ್ಲೇ ಯಾಕೆಂದರೆ ವಾಣಿಜ್ಯ ಮಳಿಗೆಗಳಾಗಲಿ, ಒಳ್ಳೆ ನುರಿತ ಶಿಕ್ಷಣ ಆಗಲಿ ಮಾಡಿಕೊಂಡು ಇರೋದ್ರಲ್ಲಿ ಇರೋದ್ರಲ್ಲಿ ಗುಂಪುಲ ಗೋವಿಂದ ಅಂತ ಹೇಳ್ತಾರೆ ತೆಲುಗಿನಲ್ಲಿ, ಅದರಲ್ಲಿ ಏನೋ ಗೋವಿಂದ ನಾಮಸ್ಮರಣೆ ಮಾಡಿಕೊಂಡು ಇರೋದ್ರಲ್ಲಿ ಚೆನ್ನಾಗಿ ತೆಗೆದುಕೊಂಡು ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಒಳ್ಳೆ ಕಮರ್ಷಿಯಲ್ ವಾಣಿಜ್ಯ ಮಳಿಗೆಗಳನ್ನು ಮಾಡ್ತಾ ಇದ್ದಾರೆ, ಒಳ್ಳೆ ಸ್ಟಾಫ್ ಕೊಟ್ಟಿದ್ದಾರೆ. ಇವೆಲ್ಲ ಕೊಟ್ಟ ಮೇಲೆ ನೋಡಿ, ಇವರು ಅವ್ರ ಮಗ ತಮ್ಮ ಇವರು ಇವರು ಕೆ ಆರ್ ರಾಮಚಂದ್ರಯ್ಯ ರಾಮಚಂದ್ರಯ್ಯ ಅವರ ಮಗ ಇವರು, ರಾಮಚಂದ್ರಯ್ಯ ಮಗನಾದಂಥ ಅವರು.
ತಮ್ಮ ತಮ್ಮ ಕೊನೆ ತಮ್ಮ
ಮತ್ತು ಇವರೇ ಕೆ ಆರ್ ರಾಮಮೋಹನ್ ಗುಪ್ತಾ ಅಂತ. ಮತ್ತು ಇವರು ಶಿವಪ್ರಸಾದ್.
ಶಿವಪ್ರಸಾದ್ ಕೊನೆ ಮಗ, ಕೊನೆ ಮಗ.
ಮತ್ತು ಇವರು ನೋಡಿ, ಇವರ ತಮ್ಮ, ಇವರು ಕೊನೆ ತಮ್ಮ ಇವರು.
ಇವ್ರು ದೊಡ್ಡ ತಮ್ಮ, ದೊಡ್ಡ ತಮ್ಮ ಚಿಕ್ರ
ಹೌದಾ? ನೋಡಿ, ಅದು ಸರಿಯಾಗಿ ಸರಿ ಸರಿಯಾಗಿ ಹೇಳಿ ನೀವು ಅದನ್ನು.
ದೊಡ್ಡ ತಮ್ಮ ನಾಗಾರ್ಜುನ ಅಂತ, ಇವರು ಚಿಕ್ಕತಮ್ಮ ಶಿವಪ್ರಸಾದ್ ಅಂತ.
ಇಷ್ಟೆಲ್ಲ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಇನ್ನೂ ಇದನ್ನು ಹೆಚ್ಚಾಗಿ ನಾವು ಡೆಲ್ಲಿ ಕ್ರೈಮ್ ನ್ಯೂಸ್ ವರದಿಯಿಂದ ನಾವು ಹೆಚ್ಚಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಂಥ ಸ್ಕೂಲು ಮತ್ತೆ ಶ್ರೇಯೋಭಿವೃದ್ಧಿ ಆಗಬೇಕು, ಮತ್ತು ದೇವಸ್ಥಾನ ಶ್ರೇ ಶ್ರೇಯ ಶ್ರೇಯೋಭಿವೃದ್ಧಿ ಆಗಬೇಕು, ಮತ್ತು ಇದಕ್ಕೆ ಮತ್ತೆ ಎರಡರಷ್ಟು ಭಗವಂತ ಮತ್ತು ಇಂಥ ಕೆಲಸಗಳು ಪುನರ್ಜೀವನ ಮಾಡಿಸ್ಬೇಕು, ಮತ್ತು ದೇವಸ್ಥಾನ ಬೆಳವಣಿಗೆ ಆಗಬೇಕು ಅಂತ ನಾನು ಡೆಲ್ಲಿ ಕ್ರೈಮ್ ನ್ಯೂಸ್ ಅಲ್ಲಿ ಎನ್ ಕೃಷ್ಣಮೂರ್ತಿ ವರದಿಗಾರರು, ಚಿಂತಾಮಣಿ ಘಟಕ, ಆಮೇಲೆ ನನ್ನ ಜೊತೆಯಲ್ಲಿ ಕ್ಯಾಮ್ರಾಮ್ಯಾನ್ ನೇತಾಜಿ ಸಿಂಗ್.
ನನ್ನ ಮಗ ಏನಪ್ಪ ಇದೆ ಅಂದರೆ, ನಾವೆಲ್ಲರೂ ಚ ದೇವ್ರು ಚೆನ್ನಾಗಿ ಮಡಗಿದ್ದಾರೆ. ನಾವು ಬೇರೆಯವ್ರನ್ನ ಯಾಕೆ ಬೆಳೆಸಬಾರ್ದು? ಯಾರಿಗೇನಾದರೂ ಸಹಾಯ ಏನಾದರೂ ಮಾಡೋಣ, ಏನೋ ದೊಡ್ಡ ಕೆಲಸ ಮಾಡೋಣ, ನಮ್ಮ ಕೈಯಲ್ಲಾದಷ್ಟು ಸೇವೆ ಮಾಡೋಣ ಅನ್ನೋ ಮನೋಭಾವದಿಂದ ಎಲ್ಲ ಮಾಡ್ತಾ ಇದ್ದೀವಿ. ದೇವ್ರು ಎಷ್ಟು ನಮ್ಮ ಕೈಯಲ್ಲಿ ಕಂಡು ಮಾಡಿಸ್ತಾನೋ ಅದಕ್ಕಿಂತ ಎಷ್ಟು ಶಕ್ತಿ ಕೊಡ್ತಾನೋ ಅದನ್ನು ಮಾಡೋಣ ಅಂತ ಕೂಡ ನಮ್ಮ ಮನಸ್ಸಿದೆ. ಎಲ್ಲರೂ ಅದೇ ಒಂದು ಮನೋಭಾವನೆಯಿಂದ ಎಲ್ಲರೂ ಇದ್ದೀವಿ, ನಮ್ಮ ಅಣ್ಣ ತಮ್ಮಂದಿರೆಲ್ಲ ಅದೇ ಪ್ರಕಾರ ನಡೀಲಿ ಅಂತ ನಾನು ಕೋರ್ತಾ ಇದ್ದೀನಿ.
ಈಗ ಇನ್ನು ಸ್ವಲ್ಪ ದಿವಸಗಳಲ್ಲಿ ಅಂತಿಮ ಯಾತ್ರೆಗೋಸ್ಕರ ಅವರು ವೆಹಿಕಲನ್ನು ರೆಡಿ ಮಾಡ್ತಾ ಇದ್ದಾರೆ. ಚಾಸಿ ಬಿಲ್ಡಪ್ ಆಗ್ತಾ ಇದೆ. ಅದು ಬಂದ ತಕ್ಷಣ ಅದು ಅವ್ರಿಗೆ ಡೊನೇಷನ್ ಆಗಿ ಇಲ್ಲೇ ಇಟ್ಕೊಂಡಿರ್ತಾರೆ. ಸೊ ಯಾರಿಗೆ ಯಾವಾಗ ಅವಶ್ಯಕತೆ ಇದ್ದರೆ ಅದನ್ನು ಕಳಿಸ್ತಾರೆ.
ಕರೆಕ್ಟ್
ಜನಸೇವೆಗೆ ಬಿಟ್ಟು ಬಿಡೋದು.
ಅದೇ ವೈ ವೈಕುಂಠ ಯಾತ್ರೆ ವೆಹಿಕಲ್ ಅಂತಾರಲ್ಲ, ಅದು
ಬಿಡೋದು.
ದೇವಸ್ಥಾನಕ್ಕೆ,
ಹೌದು,
ಹಾಂ ಹೌದು, ದೇವಸ್ಥಾನದ
ದೇವಸ್ಥಾನ
ದೇವಸ್ಥಾನದಿಂದ
ಪರವಾಗಿ
ಪರವಾಗಿ
ದೇವಸ್ಥಾನ ಪರವಾಗಿ
ಟ್ರಸ್ಟಿಂದ
ಪರವಾಗಿ
ಟ್ರಸ್ಟಿನ
ಜನಸೇವೆಗೆ,
ಇದು
ಜನಸೇವೆ.
ಜನರಿಗೆ ಸೇವೆ ಮಾಡೋದು.
ಜನಸೇವೆಗೆ. ಇನ್ನೊಂದು,
ಅಂದರೆ ಅದು ಬರೀ ಆರ್ಯವೈಶ್ಯಕ್ಕೆ ಮಾತ್ರ ಅಲ್ಲ, ನಮ್ಮ ಹಿಂದೂ ಧರ್ಮದ
ಹೌದು ಸರ್,
ಹಿಂದೂಗಳು ಯಾರೇ ಇರಲಿ ಅಲ್ಲಿಗಾನು ಬರಲಿ, ಎಲ್ಲರಿಗೂ.
ಜನರಿಗೆ ಎಲ್ಲರಿಗೂ ಹಿಂದುತ್ವ ಬೆಳಿಬೇಕು ಅಂತ ನಮ್ಮ
ಎಲ್ಲರಿಗೂ
ಹಾ, ಎಸ್,
ಭಾವನೆ.
ಸನಾತನ ಧರ್ಮ ಬೆಳಿಬೇಕು.
ಹಿಂದುತ್ವ ಚೆನ್ನಾಗಿರ್ಬೇಕು,
ಹೌದು,
ಹ್ಞೂ
ಸನಾತನ ಧರ್ಮ ಬೆಳಿಬೇಕು ಅಂತ ನಾವು
ಬೆಳಿಬೇಕು, ಉಳಿಬೇಕು, ಬೆಳಿಬೇಕು.
ಎಲ್ಲರೂ ಟ್ರಸ್ಟಿಂದ ತೀರ್ಮಾನ ಮಾಡಿದ್ದೇವೆ.
ಆ ಸೇವೆಯನ್ನು ಮಾಡ್ತಾ ಇದ್ದೀವಿ. ಇನ್ನೊಂದೇ ಅಲ್ಲ, ಹಾಸ್ಪಿಟ್ಲಿಗೆ ಬರ್ತಕ್ಕಂಥ ಡಾಕ್ಟ್ರ್, ಈ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತಾರಲ್ಲ, ಅವರ ಪೇಷೆಂಟ್ಗಳಿಗೆ ಸಪೋರ್ಟ್ಗೆ ಯಾರಾದರೂ ಬಂದಿರ್ತಾರೆ, ಅವ್ರ ಊಟದ ವ್ಯವಸ್ಥೆ ಎಲ್ಲ ಮಾಡಬೇಕು. ಅದಕ್ಕೆ ಕೂಡ ವ್ಯವಸ್ಥೆ ಮಾಡೋಕ್ಕೆ ಏನು ಸ್ಟೆಪ್ಸ್
ಮುಂದಿನ ದಿನಗಳಲ್ಲಿ
ಹ್ಞೂ
ತಗೊಳ್ತಾ ಇದ್ದೀವಿ, ಸ್ಟೆಪ್ ತಗೊಳ್ತಾ ಇದ್ದೀವಿ,
ಮುಂದಿನ ದಿನಗಳಲ್ಲಿ ಅದಕ್ಕೆ ನಾವು ತಯಾರಿ ಮಾಡ್ಕೊತಾ ಇದ್ದೀವಿ.
ಮಾಡ್ಕೊತಾ ಇದ್ದೀವಿ, ನೆಕ್ಸ್ಟ್ ಸ್ಟೆಪ್ಪು ಮಾಡ್ತಾ ಇದ್ದೀವಿ.
ಓಕೆ ಸರ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಅಂತೂ
ಭಗವಂತ ಸಮಸ್ತ ಸೃಷ್ಟಿ ಚೆನ್ನಾಗಿರ್ಲಿ ಅಪ್ಪ,
ಲೋಕ ಕಲ್ಯಾಣ.
ಓಕೆ ಸರ್,
ಸೃಷ್ಟಿಯೇ ಚೆನ್ನಾಗಿರ್ಲಿ, ಅವರು ಇವರು ಅಲ್ಲ, ಎಲ್ಲರೂ ಚೆನ್ನಾಗಿ.
ಎಲ್ಲರೂ ಚೆನ್ನಾಗಿರಲಿ.
ಅನ್ಸಿ ಅನ್ಸಿ
ముందు రానా, ముందు రానా, ముందుకు రా కొంచెం. ముందుకు రాలా, చేయి కాలుతుంది.
మేడం ఆడ అనిపించాలి.
ಆಯಾ ಪಾಪ.
ಹ್ಮ್
ನೀವೆಲ್ಲ ಆ ಕಡೆ ಬಂದ್ಬಿಡಿ, ಆ ಕಡೆ ಅಲ್ಲಿ ಕೊಟ್ಟು
ಆಯಾ
ಸುಲಗ್ನೆ ಕಾನೇನಪ್ಪ.
సులగ్నే సావధాన శుభముహూర్త సావధాన శ్రీ లక్ష్మీనారాయణ ధ్యాన సావధాన రత్నాలంకృత హేమ నిర్మిత లసత్కళ్యాణ సంవర్ధిని కళ్యాణి గిరినాయక ప్రతిదా సంవర్ధ సంవర్ధిని కళ్యాణోత్సవ తత్పర సబోధాం కుర్యా సదా
ఓం సులగ్నే సావధాన కర్పూరం దిగ్గు కేసేసే కొట్టండి. నువ్వు ఆతొట్టుకో పాప, యజమాని ఆతొట్టుకో. నెక్స్ట్ అయిందా? ఇట్లే కొట్టాలా? నువ్వు ఆతొట్టుకో. వాళ్ళు చీరకంతా ఇక్కిచ్చేసావు, మళ్ళీ ఏం లేదు నీకు ఆచార కొట్టు.
ಏನ ಶಂಕರನ ಶಂಕರನ ಏಯ್.
మంగళం. నమస్తే రాజా ధ్రువం దేవో బృహస్పతిః ధ్రువం ఇంద్రశ్చాగ్నిశ్చ.
నెక్స్ట్ బంద్ చేసేయండి.
ಗೋವಿಂದ ಗೋವಿಂದ.
ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಸೀತಾನಾಯಕ ಗೋವಿಂದ, ಹಿತ ಪರಿಪಾಲಕ ಗೋವಿಂದ, ದೀನ ಪೋಷಕ ಗೋವಿಂದ, ಧರ್ಮ ಸಂಸ್ಥಾಪಕ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಆಪದ್ಬಾಂಧವ ಗೋವಿಂದ.
ವೆಂಕಟರಮಣ ಸ್ವಾಮಿ ಪಾದಾల ಗೋವಿಂದೋ, ಅಮರನಾರಾಯಣ ಸ್ವಾಮಿ ಪಾದಾల ಗೋವಿಂದೋ, ಈಶ್ವರ ಸ್ವಾಮಿ ಪಾದಾల ಗೋವಿಂದೋ, ಜನಾರ್ದನ ಸ್ವಾಮಿ ಪಾದಾల ಗೋವಿಂದೋ, ಈಶ್ವರ ಸ್ವಾಮಿಗೆ ಆಂಜನೇಯ ವರದ ಗೋವಿಂದೋ ಗೋವಿಂದ.